ಗೈಸ್, ನಾವು ರಾಜಾಜಿನಗರ್ ಫಸ್ಟ್ ಬ್ಲಾಕಲ್ಲಿದ್ದೀವಿ. ನಮ್ಮ ಬಸ್ಸು ಇಲ್ಲೇ ಬರುತ್ತೆ ಅಂತ ಹೇಳಿದರು. ಸೊ ಅದಕ್ಕೆ ವೇಟ್ ಮಾಡ್ತಾಯಿದ್ದೀವಿ. ನೋಡಿ ಬೈ ನೋಡಿ ಗೈಸ್, ಇವಾಗ ಬಂತು ಒಂದು ಬಸ್ಸು. ಬಟ್ ಅನ್ಫಾರ್ಚುನೇಟ್ಲಿ ಅದು ನಮ್ಮ ಬಸ್ಸಲ್ಲ, ಬೇರೆ ಬಸ್ಸು. ಕನ್ಫ್ಯೂಸ್ ಆಗೋಗಿದ್ವಿ. ಸೊ ಗೈಸ್, ನಮ್ಮ ಬಸ್ ಬಂತು, ಹತ್ಕೊಂಡ್ವಿ. ಇದು ಫಸ್ಟು ರೋ ಮೇಲೆ ಮತ್ತು ಕೆಳಗಡೆ ಎರಡೂ ಸೈಡು ಸ್ಲೀಪರ್ ಇದೆಯಲ್ಲ, ಅದೆಲ್ಲ ನಮ್ಮದೇ, ನಾವೇ ಬುಕ್ ಮಾಡಿರೋದು. ಸೊ ಬನ್ನಿ, ಸ್ಲೀಪರ್ಸ್ನ ಬಿಚ್ಬಿಟ್ಟು ಲ್ಯಾಡ್ರನ್ನ ಹತ್ತಿ ಮೇಲೆ ಕೂತ್ಕೊಳ್ಳೋಣ. ಬನ್ನಿ ಗೈಸ್, ಎಕ್ಸ್ಪ್ಲೋರ್ ಮಾಡೋಣ ಬಸ್ನ. ಸೊ ಬಸ್ಸು ಚೆನ್ನಾಗಿದೆ, ಕ್ಲೀನಾಗಿ ಟೈಡಿಯಾಗಿ ಇಟ್ಟಿದ್ದಾರೆ. ಚೆನ್ನಾಗಿದೆ ಬಸ್ಸು, ಅಷ್ಟು ಗಲೀಜೇನಿಲ್ಲ. ಗೈಸ್, ನಾವು ಎ ಸಿ ಬುಕ್ ಮಾಡೋಣ ಅಂದ್ಕೊಂಡಿದ್ವಿ ನಾವು, ಆದರೆ ನಾವು ಟ್ರಿಪ್ಪು ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಸೊ ಅದಕ್ಕೆ ಇವಾಗ ರಜಾ ಟೈಮು ಅಂತ ನಮಗೆ ಎಲ್ಲೂ ಎ ಸಿ ಬಸ್ ಸಿಗಲಿಲ್ಲ. ಯಾಕೆ ಯಾಕಂದರೆ ಮೊದಲೇ ಸಮ್ಮರ್ ಸೀಸನು, ಜಾಸ್ತಿ ಸೆಕೆ ಇರುತ್ತೆ. ಸೊ ಎಲ್ಲೂ ಸಿಗಲಿಲ್ಲ. ಸೊ ಇವಾಗ ನಾರ್ಮಲ್ ನಾನ್ ಎ ಸಿ ಬಸ್ಸಲ್ಲಿ ಹೋಗ್ತಾಯಿದ್ದೀವಿ. ಬನ್ನಿ, ನಮ್ಮ ಬಾಸ್ ಆಂಜನೇಯ ದರ್ಶನ ತಗೊಂಡು ಹೋಗೋಣ, ಜರ್ನಿ ಸ್ಟಾರ್ಟ್ ಮಾಡೋಣ. ನಮ್ಮ ಡ್ರೈವರು ಡಿನ್ನರ್ಗೆ ನಿಲ್ಲಿಸಿದ್ರು, ಬಟ್ ನಾವು ಡಿನ್ನರ್ನ ಮನೇಲೇ ತಿಂದ್ಬಿಟ್ಟಿದ್ವಿ. ಸೊ ಏರಿಯಾ ಲೈಕ್ ಜಾಗ ಅಷ್ಟು ಕ್ಲೀನಾಗಿರಲಿಲ್ಲ, ತುಂಬ ವಾಸನೆ ಇತ್ತು, ಗಾರ್ಬೇಜೆಲ್ಲ ಎಸ್ದ್ಬಿಟ್ಟಿದ್ರು. ಇಲ್ಲಿ ಆಲ್ಮೋಸ್ಟ್ ಲೈಕ್ ಒಂದು ತರ್ಟಿ ಫಿಫ್ಟಿ ಬಸ್ಗಳು ಬಂದ್ಬಿಟ್ಟಿದ್ರು. ಆ ಕಡೆ ಎಲ್ಲ ಫುಲ್ ನಿಲ್ಲಿಸಿದ್ರು, ತುಂಬ ಕ್ರೌಡೆಡ್ ಆಗಿಬಿಟ್ಟಿತ್ತು. ಸೊ ನಿಂತ್ಕೊಳ್ಳೋಕೆ ಅಷ್ಟು ಜಾಗ ಇರಲಿಲ್ಲ. ಸೊ ಅದಕ್ಕೆ ವಾಪಸ್ ಹೋಗ್ತಾ ಇದೀವಿ. Guys, very important thing, R C B ಗೆದ್ಬಿಡ್ತು C S K ಮೇಲೆ. ಅದಕ್ಕಿಂತ ಖುಷಿ ಏನಿದೆ ಹೇಳಿ? ಸೊ ಬನ್ನಿ, ಬಸ್ ಕಡೆ ಹೋಗೋಣ. ಇದೇ ನಮ್ಮ ಬಸ್ಸು ನೋಡಿ. ಸೊ ಬನ್ನಿ ಗಾಯ್ಸ್, ನಮ್ಮ ಜರ್ನಿನ ಇನ್ನೂ ಕಂಟಿನ್ಯೂ ಮಾಡೋಣ.
ದೂರ ಇನ್ನು ದೂರ ಕಾಣ ದೂರ ಕಡೆಗೆ, ಮೈಲಿಗಲ್ಲು ಇರದ ದಾರಿ ಹುಡುಕಿ ನಡಿಗೆ. ಇಲ್ಲಿ ಇಲ್ಲದೇನೋ ಅಲ್ಲಿ ಸಿಗುವ ಬಯಕೆ, ಇನ್ನೂ ಕಾಣೋ ಬದುಕು ಪ್ರತಿಗಳಿಗೆ ಕಲಿಕೆ. ಕೀಲಿ ಕೊಟ್ಟ ಗೊಂಬೆಯಂತೆ ಈ ಭೂಮಿ ಮಜ ನೋಡುತ್ತಿರುವ ಬೇನಾಮಿ, ಬೇಲಿ ಹಾರಿ ಹೊರಟ ಮೆರವಣಿಗೆ ನಕಾಶೆ.